ಬೀಳ್ತಿದ್ದೆ ನಾನು.
Hey guys, welcome back to our YouTube channel Crazy Sisters Teju and Deeksha. So guys, ನಾವಿವತ್ತು ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ಆಗಿರೋ ಅಂತಹ ಇಡ್ಲಿ ಗುರುಗೆ ಹೋಗ್ತಿದ್ದೀವಿ. ಇದು ಬಂದ್ಬಿಟ್ಟು ಐಕಿಯಾಗೆ ಹೋಗಿದ್ವಲ್ಲ, ಅವತ್ತು ಬೆಳಗ್ಗೆ ಹೋಗಿದ್ದು, ಬಟ್ ಅದು ವಿಡಿಯೋ ಇವಾಗ ಹಾಕ್ತಿದ್ದೀವಿ.
It's my first outfit, guys, but my sister is taking it back. I'm wearing another dress for my sister. <laughs> I'm wearing that. And this akka is wearing. How to change? ಹೋಗ್ತಿದ್ದಾಳೆ ಇವಾಗ. ನಾವು ಏನೇ ಮಾಡಿದ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಆಗಿರ್ತೀವಿ, ಆದರೆ ಇವತ್ತಿಲ್ಲ.
ಇವತ್ತಿಲ್ಲ.
ಸ್ಯಾಡ್. ನೋಡಿ ನನ್ನ ಡ್ರೆಸ್. ಆಮೇಲೆ ಫುಲ್ ರೆಡಿ ಆಗಿಬಿಟ್ಟು, ನೀಟಾಗಿ ರೆಡಿ ಆಗಿಬಿಟ್ಟು ತೋರಿಸ್ತೀನಿ. ಇವಾಗ ನಾನು ಎದ್ದಿದ್ದು ಮುಖ ಥರ ಇದೆ, ಯಾಕಂದರೆ ಇವಾಗ ತಾನೇ ಸ್ನಾನ ಮಾಡ್ಕೊಂಡು ಬಂದೆ.
ಇಲ್ಲಿ ತಿನ್ನಕ್ಕೆ ಎಷ್ಟು ಬೇಗ ರೆಡಿ ಆಗ್ಬಿಟ್ಟು ಹೋಗ್ತಿದೀವಿ ಗಾಯ್ಸ್ ನಾವು. ಅವಳು ದೀಕ್ಷಾ the ಕು.
Finally we reach. Actually idli Guru ಬಂದ್ಬಿಟ್ಟು ಇಂದಿರಾನಗರಲ್ಲಿ ಇದ್ದಿಲ್ಲ, ಇದು ಬಂದ್ಬಿಟ್ಟು ಜಯನಗರ್ ಮತ್ತು ಲಾಲ್ಬಾಗ್ ಹತ್ರ ಇತ್ತಲ್ವ, ಅಷ್ಟೇ ಇದ್ದಿದ್ದು. ಇವಾಗ ಹೊಸ್ದಾಗಿ ಒಂದು ವೀಕ್ ಆಯ್ತು ಅನ್ಸುತ್ತೆ ಸ್ಟಾರ್ಟ್ ಮಾಡಿಬಿಟ್ಟು. ನಾನು ಎಕ್ಸಾಮ್ಗೆ ಹೋಗೋ ಟೈಮಲ್ಲಿ ನೋಡ್ತಿದ್ದೆ ಗಾಡಿನ, ಬಟ್ ಇಲ್ಲಿರಲ್ವಲ್ಲ ಇಡ್ಲಿ ಗುರು ಅಂತ ಅನ್ಕೊತಿದ್ವಿ. ಆಮೇಲೆ ಪಪ್ಪ ಹೇಳಿದ್ರು ಸ್ಟಾರ್ಟ್ ಮಾಡಿದ್ದಾರೆ ಅಂತ, ಸರಿ ಅಂದ್ಬಿಟ್ಟು ಹೋಗೋಣ ಅಂದ್ಕೊಂಡ್ವಿ. ಹೆಂಗಿದ್ರು ಐಕ್ಯಾಗ ಬೆಳಗ್ಗೆ ಬೇಗ ಎದ್ದಿದ್ವಲ್ಲ ಹೋಗ್ಬೇಕಂತ, ಸೊ ಹಂಗೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋದ್ವಿ. ಇದು ಬಂದ್ಬಿಟ್ಟು ಇಂದಿರಾನಗರ ಡಿಫೆನ್ಸ್ ಕಾಲೋನಿ ಗ್ರೌಂಡ್ ಇದೆ ಅಲ್ಲ, ಆ ಗ್ರೌಂಡ್ ಮುಂದ್ಗಡೆನೇ ಇಟ್ಕೊಂಡಿರ್ತಾರೆ. ನೀವು ಇಲ್ಲೇ ಇಂದಿರಾನಗರ್ ಅತ್ ಅಕ್ಕಪಕ್ಕ ಎಲ್ಲ ಇದ್ದೀರಾ ಅಂತಂದರೆ ಒಂದು ಸತಿ ಹೋಗ್ಬಿಟ್ಟು ಟ್ರೈ ಮಾಡಿ, ಸೂಪರಾಗಿರುತ್ತೆ.
ಇಷ್ಟು ಕಡಿಮೆ ಇದೆ ಇದು, ಯಾರಿಗೂ ಗೊತ್ತಿಲ್ಲ ಇನ್ನಾರ. ಅವ್ರ ಹತ್ರ ಅನ್ಸುತ್ತೆ.
ನಾವು ಹೋದಾಗ ಖಾಲಿ ಆಗಿತ್ತು, ಸೊ ಅವಾಗ ತಾನೇ ಈ ಥರ ಹಾಕ್ತಿದ್ರು. ಹಾಕ್ಬಿಟ್ಟು ಇಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡಿದ್ರೆ ಸಿಗುತ್ತೆ. ಮತ್ತು ಅಲ್ಲಿ ಒಬ್ರು ಇರ್ತಾರೆ, ಅವ್ರ ಹತ್ರ ಹೋಗ್ಬಿಟ್ಟು ಕಾಸು ಕೊಟ್ಬಿಟ್ಟು ನಿಮ್ಗೆ ಎಷ್ಟು ಇಡ್ಲಿ ಬೇಕು ಅಂತ ಅಂದ್ಬಿಟ್ಟು ಬಿಲ್ ತೊಗೊಬೇಕು. ಆ ಬಿಲ್ನ ತೊಗೊಂಬಿಟ್ಟು ಇವ್ರಿಗೆ ಕೊಟ್ಟರೆ ಆವಾಗ ಇಡ್ಲಿ ಹಾಕ್ಬಿಟ್ಟು ಕೊಡ್ತಾರೆ. ಒಂದು ಇಡ್ಲಿ ಬಂದ್ಬಿಟ್ಟು ಟೆನ್ ರುಪೀಸ್, ನೀವು ಎಷ್ಟು ಬೇಕಾದರೂ ತೊಗೊಬೋದು. ಇವಾಗೆಲ್ಲ ಟೆನ್ ರುಪೀಸ್ಗೆ ಇಡ್ಲಿ ಎಲ್ಲಿ ಸಿಗುತ್ತೆ ನೀವೇ ಹೇಳಿ. ಸೊ ಇಲ್ಲಿ ನೋಡಿ, ಅವ್ರ ಹತ್ರ ಟಿಕೆಟ್ ತೊಗೊಬೇಕು ನೀವು. ಆಮೇಲೆ ಇಲ್ಲಿ ಈ ಕಡೆ ಬಂದ್ಬಿಟ್ಟು ಅವ್ರಿಗೆ ಕೊಟ್ಟರೆ ಇಡ್ಲಿ ಹಾಕ್ಬಿಟ್ಟು ಕೊಡ್ತಾರೆ. ಆಮೇಲೆ ಚಟ್ನಿ ಅಂತೂ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ನಾನು ಯೂಶ್ವಲಿ ಚಟ್ನಿ ಫುಲ್ ಖಾಲಿ ಮಾಡೋದಿಲ್ಲ, ಬಟ್ ಖಾಲಿ ಮಾಡಿಬಿಟ್ಟೆ.
ಇದೇ ಕಡೆ ಇದೆಯಾ? ಹೌದು.
ಚಟ್ನಿ ಬೇಡ, ಅವ್ರು ತುಪ್ಪ ಹಾಕಿ ಹಾಕ್ತಾರೆ.
ಎಷ್ಟೊಂದು ಜನ ಇದ್ದಾರೆ ನೋಡೋಣ. ಹೆಚ್ಚು ನೆಕ್ಸ್ಟ್ ತೊಗೊಂಡು.
ಬೀಳ್ತಿದ್ದೆ ನಾನು.
ಆಮೇಲೆ ಅದ್ರ ಮೇಲೆ ಬೆಣ್ಣೆ, ಬೆಣ್ಣೆನೋ ತುಪ್ಪನೋ ನನಗೂ ಗೊತ್ತಾಗಿಲ್ಲ ಆ್ಯಕ್ಚುಲಿ, ಬೆಣ್ಣೆ ಅಂತ ಹೇಳ್ತಿದ್ರು. ಬಟ್ ಅದು ಕರಗ್ಬಿಟ್ಟಿತ್ತು ಅಲ್ಲಿ ಪಕ್ಕದ ಸ್ಟವ್ ಪಕ್ಕ ಇತ್ತಲ್ವಾ, ಸೊ ಅದಕ್ಕೆ ಕರಗ್ಬಿಟ್ಟಿತ್ತು ಫುಲ್ಲು. ಮತ್ತು ಅದು ಹಾಕ್ಬಿಟ್ಟು ಕೊಡ್ತಾರೆ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇಡ್ಲಿ ಅಂತೂ ತುಂಬ ಸಾಫ್ಟಾಗಿರುತ್ತೆ. ಮತ್ತು ಇವ್ರ ಹತ್ರ ಎಷ್ಟು ರಶ್ ಇರುತ್ತೆ, ಅಷ್ಟು ಜನ ಬಂದಿರ್ತಾರೆ ಬೆಳಗ್ಗೆ ಬೆಳಗ್ಗೆನೆ. ಇವರು ಸೆವೆನ್ ಓ ಕ್ಲಾಕಿಂದ ಸ್ಟಾರ್ಟ್ ಆಗುತ್ತೆ ಅನಿಸುತ್ತೆ, ಸೆವೆನ್ ಟು ನೈನ್ ಇಲ್ಲ ಟೆನ್ ಓ ಕ್ಲಾಕ್ ಅವ್ರ ಹತ್ರ ಎಷ್ಟು ಹಸಿಟ್ಟಿರುತ್ತೋ ಅಷ್ಟು ಟ್ರೈ ಖಾಲಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ನಮಗೆ ಕೊಟ್ಟರು ನೋಡಿ ಇಲ್ಲಿ ಚಟ್ನಿ ಮತ್ತು ತುಪ್ಪ ಇಡ್ಲಿ ಎಷ್ಟು ಚೆನ್ನಾಗಿದೆ. ಮತ್ತು ದೀಕ್ಷಾ ಬರೀ ತುಪ್ಪ ಮತ್ತು ಇಡ್ಲಿ ತೊಗೊಂಡಿದ್ಲು, ಯಾಕಂದರೆ ಅವಳು ಚಟ್ನಿ ಅಷ್ಟೊಂದು ತಿನ್ನಲ್ವಲ್ಲ, ಮತ್ತು ಖಾರ ಇದ್ದರೆ ತಿನ್ನೋಕ್ಕಾಗಲ್ಲ ಅಂತ. ಸೊ ನೋಡಿದ್ರಲ್ಲ ಇಡ್ಲಿ ಗುರುಲ್ಲಿ ಇಡ್ಲಿ ಹೆಂಗಿತ್ತು ಅಂತ, ನೀವು ಒಂದ್ಸತಿ ಟ್ರೈ ಮಾಡಿ. ಮತ್ತು ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ don't forget to like, share, comment and subscribe ಮಾಡೋದನ್ನು ಮರಿಲೇಬೇಡಿ. ಮತ್ತು ಇಲ್ಲಿ ಇಡ್ಲಿ ತಿನ್ಕೊಂಡು ನಾವು ಐಕಿಯಾಗೆ ಹೋಗಿದ್ವಿ. ಸೊ ಐಕಿಯಾ ವಿಡಿಯೋ ನೀವು ನೋಡಿಲ್ಲ ಅಂತ ಅಂದರೆ ನಮ್ಮ ಚಾನಲಲ್ಲಿ ಇರುತ್ತೆ, ಅಲ್ಲಿ ಚೆಕ್ ಮಾಡಿ. ಎರಡು ವಿಡಿಯೋ ಹಾಕಿದ್ದೀನಿ, ಎರಡು ವಿಡಿಯೋನೂ ನೋಡಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಫಸ್ಟು ಸಬ್ಸ್ಕ್ರೈಬ್ ಮಾಡಿಬಿಡಿ. So keep waiting till ಆ ನೆಕ್ಸ್ಟ್ ವ್ಲಾಗ್. ಬಾಯ್.